ಕರ್ನಾಟಕದ ಸಂಸ್ಕೃತಿ ಅನ್ನುವಂಥ ಸಂದರ್ಭ, ಕನ್ನಡಿಗರ ಸಾಧನೆ ಅನ್ನುವಂಥ ಸಂದರ್ಭ, ಕಲೆ ವಾಸ್ತುಶಿಲ್ಪ ಅನ್ನುವಂಥದ್ದು ನಾವೆಲ್ಲ ಬಹಳ ಕಡೆ ಹೋಗ್ತೀವಿ, ಬಹಳ ಕಡೆ ಹೋಗ್ತೀವಿ. ನಮ್ಮ ಮಕ್ಕಳನ್ನ ಮೇಷ್ಟ್ರಿದಾರ, ಅವ್ರ ಮೇಷ್ಟ್ರಿದಾರ. ನಾವೆಲ್ಲ ಎಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂದರೆ ಭಾಳ ದೂರದ ಬೇಲೂರು, ಹಳೆಬೀಡು, ಪಟ್ಟದಕಲ್ಲು ಎಲ್ಲ ಕಡೆ ತಿರುಗಾಡ್ತೀವಿ. ತಿರುಗಾಡೋದಕ್ಕೆ ನಮ್ಮ ಏನು ಅಭ್ಯಂತರನೇ ಇಲ್ಲ. ನಾವೆಲ್ಲರೂ ಎಲ್ಲ ಪ್ಲೇಸ್ಗಳನ್ನು ನೋಡೋಣ, ಅವನು ಕನ್ನಡದ ಪ್ಲೇಸ್ಗಳೇ. ಆದರೆ ನನ್ನ ಊರಿನಲ್ಲಿರುವಂಥ ಬಹಳ ಪವಿತ್ರವಾದಂಥ ಕ್ಷೇತ್ರ, ಇಡೀ ಕರ್ನಾಟಕದ ಇತಿಹಾಸವನ್ನ, ಕನ್ನಡಿಗರ ಸಾಧನೆಯನ್ನ ಹೇಳುವಂಥ ಊರು, ನಾವೆಲ್ಲ ಅಭಿಮಾನ. ಎಷ್ಟು ಚೆನ್ನಾಗಿದೆ. ಆದಿಕವಿ ಪಂಪ ಹೇಳ್ತಾರೆ, ಆದಿಕವಿ ಪಂಪ, ನೆನೆಯುವುದನ್ನ ಬನವಾಸಿ ದೇಶಮು, ಮುಂದೊಂದು ಜನ್ಮ ಇದ್ದರೆ ಮರದುಂಬಿಯಾಗಿ ಆದರೂ ಏನಾದರೂ ಆಗಿ ಆಗಲಿ, ನಾನು ಈ ಕನ್ನಡ ಅದು ಬನವಾಸಿಯಲ್ಲಿ ಹುಟ್ಟಿಸುವ ಅಂತ ಕೇಳ್ತಾನೆ ಯಾರು? ಆದಿಕವಿ ಪಂಪ. ನಾವೆಲ್ಲರೂ ಹೇಳಬೇಕು, ನಮಗ ಮುಂದೊಂದು ಜನ್ಮ ಇದ್ದರೆ ಅಥವಾ ನಾವು ನೆನೆಸ್ಕೊಳ್ಬೇಕಾದಂಥ ಊರು ಅದು ಕಾಳಗಿ, ಮಳಖೇಡ, ಮರುತೂರ, ಈ ಭಾಗ ಕಲ್ಲಂಬುರ್ಗಿಯ ಭಾಗದಲ್ಲೇ ನಮಗೆ ಹುಟ್ಟಿಸುವಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಂತ ಪೀಠಿಕೆಯನ್ನ ಹಾಕ್ತೇನೆ. ಆದಿಕವಿಗೆ ಆದಿಕವಿ ಪಂಪನಿಗೆ ಬನವಾಸಿ ಶ್ರೇಷ್ಠ ಇರಬಹುದು, ನನಗೆ ನನ್ನೂರು ಶ್ರೇಷ್ಠ, ನನ್ನೂರು ನನಗೆ ಮೇಲು. ಯಾಕಂದ್ರೆ ಸಾಮಾನ್ಯ ಊರಲ್ಲಿದು. ನಾವು ಬಹಳ ಬಹಳ ಹೇಳ್ತೀವಿ, ಪಠ್ಯಕ್ರಮದಲ್ಲಿಯೂ ಇದೆ, ಮತ್ತು ಹೇಳುವಾಗ ನೋಡುವಾಗ ಆ ಪ್ರದೇಶಗಳನ್ನೇ ನೋಡ್ತೀವಲ್ಲ. ನನ್ನೂರಿನಲ್ಲಿರುವಂತ ಹಾಳು ಬಿದ್ದಂತ ಬೇಲೂರು ಹಳೆಬೀಡಿಗಿಂತಲೂ ಒಂದು ಕೈ ಮಿಗಿಲೆನ್ನುವಂತ ಪವಿತ್ರವಾದಂತಹ ವಾಸ್ತುಶಿಲ್ಪ ಶೈಲಿ ಇರುವಂತಹ ಊರಿನ ಬಗ್ಗೆ ಅದರ ವ್ಯಥೆ ಕಥೆ ಬಹಳ ನೋವಿನ ಸಂಗತಿ ನಮಗೆಲ್ಲ. ಎಲ್ಲವೂ ಸರ್ಕಾರ ಬಂದು ಮಾಡಬೇಕಂತ ಏನಿಲ್ಲ. ನಾನೊಬ್ಬ ಈ ನಾಗರಿಕ, ನಾನು ಈ ಊರಿನ ಒಬ್ಬ ವ್ಯಕ್ತಿ ಇದ್ದೀನಿ, ನಾನು ಈ ಊರಿನ ವಿದ್ಯಾರ್ಥಿ ಇದ್ದೀನಿ, ಯುವಕ ಇದ್ದೀನಿ, ಒಬ್ಬ ಚುನಾಯಿತ ಪ್ರತಿನಿಧಿ ಇದ್ದೀನಿ. ನನ್ನ ಕೆಲಸ ಏನು? ಒಂದು ಕಲ್ಲು ಎತ್ತಿಡಿಬೇಕಾರ ನಿಮಗೆ ಕಾಶಿಗೆ ಹೋದಷ್ಟೇ ನಿಮಗೆ ಪುಣ್ಯ ಪ್ರಾಪ್ತಿ ಆಗ್ತದೆ. ಒಂದೊಂದು ಕಲ್ಲನ್ನು ಎತ್ತಿಟ್ಟು ಬನ್ನಿ, ಸುರಕ್ಷಿತವಾಗಿ ಮಾಡಿ. ನಾನು ಕಳೆದ 35 ವರ್ಷಗಳಿಂದ ಪತ್ರಿಕೆ ಎಲ್ಲ ಕಡೆ ಕಾಳಗಿ ಕ್ಷೇತ್ರದ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದೇನೆ. ಇವತ್ತು ಆನ್ಲೈನ್ ಸೋಷಿಯಲ್ ಮೀಡಿಯಾ ಬಂದಿದೆ, ಇವತ್ತು ಅದರ ಮುಖಾಂತರ ಪ್ರಚಾರ, ಹಿಂದೆಲ್ಲ ಪತ್ರಿಕೆ, ಅದರ ಮುಖಾಂತರ ಮಾಡಿದಂಥ ವ್ಯಕ್ತಿ ಊರಿಗೆ 30 ವರ್ಷಗಳ ನಿರಂತರವಾಗಿ ಸಂಪರ್ಕ ಇಟ್ಕೊಂಡಿನಿ. ನಿಮ್ಗೆ ಯಾರಿಗೂ ಹೇಳಿಲ್ಲ, ಅವಾಗ ಪರಿಷತ್ಗೂ ಸಹಿತ ಹೇಳಿಲ್ಲ, ನನ್ನಾನೇ ಬಂದು ಹೋಗಿನಿ. ಸೊ ಅಂಥ ಊರಿನಲ್ಲಿ ಹುಟ್ಟಿದೇವಲ್ಲ, ಎಂಥ ಅದ್ಭುತ ಊರಿದು.
ಶ್ರೀರಾಮಚಂದ್ರರು ಇವತ್ತೇನು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರರೇನು ಹೇಳ್ತಿರಲ್ಲ, ನಾವೆಲ್ಲ ಹೇಳ್ತೀವಿ ಭಾರತೀಯರು ನಮ್ಗೆ ಅಯೋಧ್ಯೆ ಶ್ರೇಷ್ಠ. ಹೌದು ಸರಿ, ನಮಗೆ ನೀರಿಲ್ಲದಂತಹ ಪ್ರದೇಶ ಇದು, ಜಲಕ್ಷಾಮ, ವಿಲಿ ವಿಲಿ ಒದ್ದಾಡ್ತಾ ಇದ್ರು, ನೀರಿಲ್ಲದೆ ಅನ್ನ ಇಲ್ಲದೆ ಸಾಯ್ತಿದ್ರು ಜನ. ದಂಡಕಾರಣ್ಯ ಅಂತ ಪ್ರದೇಶ ಇದು, ದಂಡಕಾರಣ್ಯ. ಎಲ್ಲ ಕಡೆ ನೀರೇ ಇಲ್ಲ, ಎಲ್ಲಿಯೂ ನೀರಿಲ್ಲ, ಜನರಿಗೆ ಸಂಕಷ್ಟ ಒದಗಿಸಿ ಬಂದು ಒದಗಿತ್ತು. ಶ್ರೀರಾಮಚಂದ್ರರು ರಾವಣನ ಸಂಹಾರದ ನಂತರ ಪಾಪ ಕಳ್ಕೋಬೇಕಂತ ಹೇಳಿ ಪುಣ್ಯ ಪ್ರಾಪ್ತಿಗಾಗಿ ಅವರು ಇಡೀ ದೇಶ ಬರ್ತಾ ಇದ್ರು. ಕೋಟಿಲಿಂಗ ಸ್ಥಾಪನೆಗೆ ಬಂದಾಗ ನಿಮ್ಮೂರಿಗೆ ಬಂದರು. ನಿಮ್ಮೂರಿಗೆ ಬಂದು ನೋಡ್ತಾರೆ, ಈ ದೇಶದ ಈ ಜಗತ್ತಿನ ಮಹಾನ್ ಶ್ರೇಷ್ಠ ರಾಮ ಅಂತ ನಾವೆಲ್ಲ ಶ್ರದ್ಧೆಯಿಂದ ಭಕ್ತಿಯಿಂದ, ಒಬ್ಬ ರಾಜ ಅಷ್ಟೇ ಅಲ್ಲ, ದೈವಿ ಪುರುಷ ಅಂತ ನಾವು ಶ್ರೀರಾಮಚಂದ್ರರು ಬಂದು ಇಲ್ಲಿನ ಜನರ ಸ್ಥಿತಿಯನ್ನು ನೋಡಿ ಇದಕ್ಕೊಂದು ಪರಿಹಾರ ಹುಡುಕಬೇಕಂತ ಹೇಳಿ ತಮ್ಮ ಬಾಣದಿಂದ ಇಲ್ಲಿ ಬಾಣವನ್ನ ಭೂಮಿಗೆ ನಾಟ್ತಾರೆ. ಇದನ್ನ ಕೊರ್ಕೊಂಡು ಹೋಗಿ ಕಾಶಿಯ ನೀರನ್ನು ನಿಮ್ಮ ಊರಿಗೆ ತಂದಾರಲ್ಲ ಶ್ರೀರಾಮಚಂದ್ರರಿಗೆ ನಾನು ಕೈ ಕುಡಿಬೇಕು, ನಮಸ್ಕಾರ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ಶ್ರೀರಾಮಚಂದ್ರ ನಮಗೆಲ್ಲ ಆದರ್ಶ ಪ್ರಾಯ. ಯಾರು ಬೇಕಾದವ್ರು ಏನ್ಯಾಕೆ ತಗೊಂಬಲ್ಲ, ಅದರ ನನ್ನ ಪುರ್ತಕ ಮಾತ್ರ, ನನ್ನ ನೆಲಕ್ಕೆ ಪುರ್ತಕ ಮಾತ್ರ ನಮಗೆ ನೀರು ಕೊಟ್ಟಂಥ ವ್ಯಕ್ತಿ ಶ್ರೀರಾಮಚಂದ್ರರು ಅನ್ನುವಂಥದ್ದು ನಮ್ಮ ಪೌರಾಣಿಕ ಹಿನ್ನೆಲೆ. ಸೊ ಇದನ್ನ ನಂಬಿದಂಥದ್ದು ನೋಡ್ರಿ, ರಾಮಾಯಣ ಕಾಲದಿಂದಲೂ ನಿಮ್ಮೂರಿಗೆ ಇತಿಹಾಸ ಇದೆ, ರಾಮಾಯಣ ಕಾಲದಿಂದಲೂ ನಿಮ್ಮೂರಿಗೆ ಇತಿಹಾಸ ಇದೆ. ಮತ್ತು ನಿಮ್ಮ ಕಾಳಿಗೆ ಊರಿಗೆ ಒಂದು ಹೆಸರು ಬರಬೇಕಾದ್ರೆ ಕಾಳಿಗೆ ಅಂತ ಯಾಕೆ ಬಂತು? ಬಹಳ ಜನರಿಗೆ ಗೊತ್ತಿದೆ, ಹಿರಿಯರಿಗೆ ಗೊತ್ತಿರ್ಬೋದು ವಿಷಯ. ನಾವು ಮುಂದಿನ ಪೀಳಿಗೆಗೆ ಹೇಳಕ್ಕ ನಾವು ಅಸಮರ್ಥರಾಗಿದ್ದೇವೆ, ಹೇಳ್ಕೋತ ಹೋಗ್ಬೇಕು ಇದನ್ನ. ನಾನು ಇಲ್ಲಿ ಒಂದು 30-40 ಜನರಿಗೆ ಹೇಳ್ಬೋದು, ನೀವು ಲಕ್ಷಾಂತರ ಜನರಿಗೆ ಹೇಳಿ ಫಾರ್ವರ್ಡ್ ಮಾಡಿ. ಏನು ಬರ್ತದದು ನಿಮ್ಮ ಈಗ ಒಳ್ಳೆಯ ಗುಣಗಳನ್ನ ವೈಭವೀಕರಿಸಬೇಕು, ತಿಳಿಸ್ಬೇಕು, ಹಂಚಬೇಕು. ಈ ಜ್ಞಾನ ಏನದಲ್ಲ ಬಹಳ ಇದು ಮುಚ್ಚಿಡಬಾರದಂತ. ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಮುಚ್ಚಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಈ ಊರಿಗೆ ಕಾಳಿಗೆ ಅಂತ ಬರುವುದಕ್ಕೆ ಕಾರಣ ಅಂತಂದ್ರೆ ಮತ್ತೆ ರಾಮಾಯಣ ಕಾಲಕ್ಕೆ ನಾವು ಹೋಗ್ಬೇಕಾಗ್ತದೆ. ರಾವಣರ ನಡುವೆ ಯುದ್ಧ ಆದಂತ ಸಂದರ್ಭದಲ್ಲಿ ರಾವಣ ಸಂಹಾರ ಆಗ್ತಾರೆ. ರಾವಣ ಸಂಹಾರ ಆದ ಬಳಕೆ ಅವರ ಅಂಗರಕ್ಷಕ ಒಬ್ಬ ಇದ್ದ, ಕಾಳಾಸೂರ ಅಂತ. ಈ ಕಾಳಾಸೂರ ಓಡ್ಕೋತ ಬರ್ತಾನೆ, ಬೆನ್ನ ಹತ್ತಿರ್ತಾನ ರಾಮನ ಬಂಟ ಯಾರು? ಶ್ರೀರಾಮಚಂದ್ರರ ಬಂಟ ಹನುಮಂತ ಬೆನ್ನ ಹತ್ತಿರ್ತಾನ. ಇವರು ಅಂಗರಕ್ಷಕ, ಇವರು ಅವ್ರ ಅಂಗರಕ್ಷಕ, ಇವರಿಬ್ಬರ ನಡುವೆ ಇದ್ದ. ಅವರಿಬ್ಬರಂತೂ ಒಬ್ಬರು ಹತ ಆಗ್ಯಾರ, ರಾವಣ ಅಂತೂ ಹತ ಆಗ್ಯಾರ. ಈಗ ರಾವಣ ಹತ ಆದ, ರಾವಣನ ಅಂಗರಕ್ಷಕ ಒಬ್ಬ ಇದ್ದ. ಅದಕ್ಕೆ ಯಾರು ಯುದ್ಧಪ್ಪ ಅಂತಂದ್ರೆ ಅವ್ರ ಜೊತೆ ಯುದ್ಧ ಮಾಡೋರು ಯಾರಂದ್ರೆ ಇವ್ರ ಅಂಗರಕ್ಷಕ ಯಾರು? ರಾಮನ ಅಂಗರಕ್ಷಕ ಹನುಮಂತ. ಹನುಮಂತ ಓಡ್ಕೋತ ಬಂದು ಇಲ್ಲಿ ಕಿಷ್ಕಿಂದನೂ ರಾಮನ ಜನ್ಮಭೂಮಿ ಅಂತೇಳಿ ಪೂರ್ವವಾಗ್ಯದ. ಅದಕ್ಕೆ ಬಂದ ಹನುಮಂತ, ಹನುಮಂತನ ಜನ್ಮಭೂಮಿ ಬಂದ, ಇಲ್ಲಿ ನಿಮ್ಮೂರಿಗೆ ಬಂದ. ಇವ ಕಾಳಾಸೂರು ಓಡ್ಕೋತ ಓಡ್ಕೋತ ನಿಮ್ಮೂರಿಗೆ ಸೇರ್ಕೋಬೇಕಾ? ರಾವಣನ ಅಂಗರಕ್ಷೆ ಬೇರೆ ಊರು ಸಿಕ್ಕಿಲ್ಲೇನು? ನಿಮ್ಮೂರಿಗೆ ಯಾಕೆ ಸಿಕ್ ಬಂದ? ರಾಮಾಯಣ ಕತೆ ಇದು, ಪೌರಾಣಿಕ ಕತೆ ಹೇಳತ್ತೀನಿ ನಾನು ನಿಮ್ಗೆ. ಯಾರು? ರಾವಣನ ಅಂಗರಕ್ಷಕ ಕಾಳಾಸುರ ನಿಮ್ಮೂರಿಗೆ ಸೇರ್ಕೊಂಡು ಬಂದು ಸುಮ್ ಬಂದು ಏನಂದ್ರೆ ಇಲ್ಲೊಂದು ಲಿಂಗ ಇದೆ.